ಕಳೆದ 55 ದಿನಗಳಿಂದ ತಣ್ಣಗಾಗಿದ್ದ ಮುಡಾ ಪ್ರಕರಣಕ್ಕೆ ಇವತ್ತು ಮತ್ತೆ ಕೋರ್ಟ್ ಮರುಜೀವವನ್ನು ಕೊಟ್ಟಿದೆ. ಲೋಕಾಯುಕ್ತ ಪೊಲೀಸರು ಸಿಎಂ ಸೇರಿ ನಾಲ್ವರನ್ನ ಮಾತ್ರ ವಿಚಾರಣೆ ಮಾಡಿ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದರು. ಆದರೆ ನಾಲ್ವರನ್ನ ಬಿಟ್ಟು ಉಳಿದವರನ್ನ ಯಾಕೆ ವಿಚಾರಣೆ ಮಾಡಿಲ್ಲ ಅಂತ ಕೋರ್ಟ್ ಚಾಟಿ ಬೀಸಿದೆ. ಎಲ್ಲರನ್ನೂ ಮೇ 7ರ ಒಳಗಡೆ ವಿಚಾರಣೆ ಮಾಡಿ ನಂತರ ಪೂರ್ಣವಾದಂತಹ ವರದಿಯನ್ನು, ಅಂತಿಮ ವರದಿಯನ್ನು ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಲೋಕಾಯುಕ್ತ ಪೊಲೀಸರಿಗೆ ಆದೇಶವನ್ನು ಕೋರ್ಟ್ ನೀಡಿದೆ.
ಏನು ತನಿಖಾಧಿಕಾರಿಗಳಿದ್ದಾರೆ, IPS ಅಧಿಕಾರಿ ಅಂತ ಹೇಳ್ಕೊಳ್ಳೋದು, ಅವರಿಗೆ ಸಾಮಾನ್ಯ ಜ್ಞಾನ ಅನ್ನೋದು ಇಲ್ಲ ಅಂತೇಳಿ ಸ್ಪಷ್ಟವಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಿದ್ದೀನಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಮೇ 7ನೇ ತಾರೀಕು ಮಹತ್ವದ ದಿನವಾಗಲಿದೆ. ಫೆಬ್ರವರಿ 20, 2025 ಅಂದ್ರೆ 55 ದಿನಗಳ ಹಿಂದೆ ಲೋಕಾಯುಕ್ತ ಪೊಲೀಸರು ಮುಡಾ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಒಟ್ಟು 11,200 ಪುಟಗಳ ತನಿಖಾ ವರದಿಯನ್ನ ಲೋಕಾಯುಕ್ತ ಟೀಮ್ ಕೋರ್ಟ್ಗೆ ಸಲ್ಲಿಸಿ 14 ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ ನಡೆದಿಲ್ಲ, ಸಿಎಂ ಮತ್ತು ಸಿಎಂ ಕುಟುಂಬ ಭಾಗಿದಾರರು ಅನ್ನೋದಕ್ಕೆ ಸಾಕ್ಷ್ಯಾಧಾರವಿಲ್ಲ ಅಂತ ಹೇಳಿತ್ತು. ಆಮೇಲೆ ದೂರುದಾರ ಸ್ನೇಹಮಯಿ ಕೃಷ್ಣ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಲೋಕಾಯುಕ್ತ ಬಿ ರಿಪೋರ್ಟ್ ವಿರುದ್ಧ ತಕರಾರು ಅರ್ಜಿ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇವತ್ತಿಗೆ ತೀರ್ಪು ಕಾಯ್ದಿರಿಸಿತ್ತು. ಆದ್ರೆ ಇವತ್ತು ಅಧಿಕೃತವಾಗಿ ತೀರ್ಪು ನೀಡದೆ ಕೋರ್ಟ್ ಮೇ 7ರವರೆಗೆ ಸಸ್ಪೆನ್ಸ್ ಕಾಯ್ದಿರಿಸಿದೆ. ಹಾಗಿದ್ರೆ ಇವತ್ತು ನ್ಯಾಯಾಧೀಶ ಸಂತೋಷ್ ಗಜಾನನ್ ಭಟ್ ಅವರ ನೇತೃತ್ವದ ಪೀಠ ಮುಡಾ ಪ್ರಕರಣದಲ್ಲಿ ಏನ್ ಆದೇಶ ಮಾಡಿದೆ ಅಂತ ನೋಡೋದಾದ್ರೆ, ಮುಡಾ ಪ್ರಕರಣ ಬರೀ ನಾಲ್ವರಿಗಷ್ಟೇ ಸೀಮಿತವಾಗಬಾರದು. ಪ್ರಕರಣದ ಎಲ್ಲ ಭಾಗಿದಾರರನ್ನೂ ವಿಚಾರಣೆ ನಡೆಸಬೇಕು. ಲೋಕಾಯುಕ್ತ ಪೊಲೀಸರು ಬಾಕಿ ತನಿಖೆ ಪೂರ್ಣಗೊಳಿಸಿ ಮೇ 7ಕ್ಕೆ ಸಂಪೂರ್ಣ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕು. ಇಡಿ ಅಧಿಕಾರಿಗಳು ಏನಾದರೂ ತಕರಾರು ಇದ್ರೆ ಸಲ್ಲಿಸಬಹುದು. ದೂರುದಾರರು ತಕರಾರುಗಳಿದ್ರೆ ಮೇ 7ರೊಳಗೆ ಸಲ್ಲಿಸಬಹುದು. ಅಲ್ಲಿವರೆಗೂ ಜಾರಿ ನಿರ್ದೇಶನಾಲಯ ಕ್ರಮ ಕೈಗೊಳ್ಳಬಾರದು. ಮೇ 7, 2025ಕ್ಕೆ ನ್ಯಾಯಾಲಯ ಅಂತಿಮ ತೀರ್ಪು ಪ್ರಕಟಿಸಲಿದೆ. ಹೀಗೆ ಕೋರ್ಟ್ ಮೇ 7ಕ್ಕೆ ಅಂತಿಮ ತೀರ್ಪು ನೀಡುವುದಾಗಿ ಹೇಳಿದೆ. ಮೈಸೂರು ಲೋಕಾಯುಕ್ತ ಪೊಲೀಸರು CM siddaramaiah, ಪತ್ನಿ ಪಾರ್ವತಿ ಸೇರಿ ನಾಲ್ವರ ತನಿಖೆ ನಡೆಸಿ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಇದೀಗ ಕೋರ್ಟ್ ಕೇವಲ 4 ಮಂದಿಯದ್ದಲ್ಲ, ಪ್ರಕರಣದಲ್ಲಿ ಆರೋಪಿಗಳಾಗಿರುವ ಎಲ್ಲರ ವಿಚಾರಣೆ ನಡೆಸಿ ವರದಿ ಕೊಡಿ ಅಂತ ಸೂಚಿಸಿರೋದು ಬೇರೆ ಪಕ್ಷದವರಿಗೂ ಟೆನ್ಷನ್ ಶುರುವಾಗಿ ಮೇ 7 CM siddaramaiah ಪಾಲಿಗೆ ಬಿಗ್ ಡೇ ಆಗಲಿದೆ. ತನಿಖೆ ಪೂರ್ಣಗೊಳಿಸದೆ ಒತ್ತಡಕ್ಕೆ ಬಿ ರಿಪೋರ್ಟ್. ಕೋರ್ಟ್ ಆದೇಶದ ಬೆನ್ನಲ್ಲೇ ಟ್ವಿಸ್ಟ್ ಕೊಟ್ಟ ಸ್ನೇಹಮಯಿ. ಕೋರ್ಟ್ ಆದೇಶದ ಬೆನ್ನಲ್ಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಮಾತನಾಡಿದ್ರು. ರಾಜ್ಯದ ಜನ ಇದನ್ನ ಗಮನಿಸಬೇಕು. ತನಿಖೆ ಪೂರ್ಣಗೊಳಿಸದೇ ಅಧಿಕಾರಿಗಳು ವರದಿ ಸಲ್ಲಿಕೆ ಮಾಡಿದ್ರು. ಸಿಎಂ ಹಾಗೂ ಕುಟುಂಬ ಉಳಿಸಲಿಕ್ಕೆ ಐಪಿಎಸ್ ಅಧಿಕಾರಿಗಳು ಈ ರೀತಿ ಮಾಡಿದ್ರು. ಅಂತಿಮ ವರದಿ ಅಂದ್ರೆ ಏನು ಅಂತ ಐಪಿಎಸ್ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಈ ಐಪಿಎಸ್ಗಳಿಗೆ ಅಪರಾಧ ಕೃತ್ಯ ಗೊತ್ತಿಲ್ಲ, ಸಾಕ್ಷ್ಯ ಗೊತ್ತಿಲ್ಲ. ನಮ್ಮಂಥ ಹೋರಾಟಗಾರರಿಗೆ ಅನ್ಯಾಯ ಮಾಡಬೇಡಿ. ನನ್ನ ಬಳಿ ಅಧಿಕಾರಿಗಳನ್ನ ಕಳುಹಿಸಿ ನಾನು ಹೇಳಿಕೊಡ್ತೀನಿ ಅಂತಾನು ಗುಡುಗಿದ್ರು.
ಸರ್, ಮಾನ್ಯ ನ್ಯಾಯಾಲಯ ಲೋಕಾಯುಕ್ತ ವರದಿನ ಪರೋಕ್ಷ ತಿರಸ್ಕಾರ ಮಾಡಿದ್ರು. ಅಂದರೆ ಇದು ಅಂತಿಮ ವರದಿ ಅಲ್ಲ, ಹಾಗಾಗಿ ಇದ್ರ ಬಗ್ಗೆ ಯಾವುದೇ ನಿರ್ಣಯ ಬರೋಕ್ಕಾಗಲ್ಲ ಅಂತೇಳಿ ಅವರ ವರದಿಯನ್ನು ಪರೋಕ್ಷವಾಗಿ ತಿರಸ್ಕಾರ ಮಾಡಿರುವಂಥದ್ದು. ಮತ್ತು ತನಿಖೆಯನ್ನು ಸರಿಯಾದ ರೀತಿ ನಡೆಸಿ ಅಂತಿಮ ಒಂದು ವರದಿಯನ್ನು ಸಲ್ಲಿಸಿ ಅಂತೇಳಿ ಸ್ಪಷ್ಟವಾಗಿ ಆದೇಶ ಮಾಡಿದೆ. ಯಾವುದೇ ವ್ಯಕ್ತಿಯ ಪ್ರಭಾವಕ್ಕೆ ಒಳಗಾಗದೆ ನಿಮ್ಮ ಕರ್ತವ್ಯಕ್ಕೆ ಅನುಗುಣವಾಗಿ ತನಿಖೆಯನ್ನು ನಡೆಸಿ ಸತ್ಯಾಂಶ ಕೂಡ ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ. ಏನು ತನಿಖಾಧಿಕಾರಿಗಳಿದ್ದಾರೆ, IPS ಅಧಿಕಾರಿ ಅಂತ ಹೇಳ್ಕೊಳ್ಳೋದು, ಅವ್ರಿಗೆ ಸಾಮಾನ್ಯ ಜ್ಞಾನ ಅನ್ನೋದು ಇಲ್ಲ ಅಂತೇಳಿ ಸ್ಪಷ್ಟವಾಗಿ ನಾನು ಮಾನ್ಯ ಗಮನಕ್ಕೆ ತಂದಿದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅಂತಿಮ ವರದಿ ಅಂದರೆ ಏನೂ ಗೊತ್ತಿಲ್ಲ. ಸೊ ಕಾನೂನು ಸ್ಪಷ್ಟವಾದ ಅಂತಿಮ ವರದಿ ಅಂದರೆ ಏನು ಅಂತೇಳಿ ಆ ಒಂದು ಬಗ್ಗೆ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ಇವರು ಮಧ್ಯಂತರ ವರದಿನ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಮತ್ತು ನಾವು ಖಾಸಗಿ ದೂರಲ್ಲಿ 4 ಜನ ವಿರುದ್ಧ ಮಾತ್ರ ಆರೋಪ ಸಲ್ಲಿಸಿ ಮಾಡಿಲ್ಲ, ಅವ್ರ ಜೊತೆ ಇತರರು ಕೂಡ ಆರೋಪಿಗಳಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಇವರು ಬರೀ 4 ಜನದ ಬಗ್ಗೆ ಮಾತ್ರ ನಾವು ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಈ ವರದಿ ಸಲ್ಲಿಸಿರುವಂಥದ್ದು. ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅವರು IPS ಅಂತ ಅನ್ಸ್ಕೊಂಡ್ರು ಕೂಡ ಅವ್ರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಸೊ ಮೇ 7ಕ್ಕೆ ಎಲ್ಲ ಆರೋಪಿಗಳ ವಿರುದ್ಧ ತನಿಖೆ ಪೂರ್ಣಗೊಳಿಸಿ ವರದಿ ಸಲ್ಲಿಸಲು ಕೋರ್ಟ್ ಸೂಚಿಸಿದೆ. ಮೇ 7ಕ್ಕೆ ಕೋರ್ಟ್ ಲೋಕಾಯುಕ್ತ ಬಿ ರಿಪೋರ್ಟ್ ಸ್ವೀಕರಿಸಿದ್ರೆ ಸಿದ್ದರಾಮಯ್ಯಗೆ ರಿಲೀಫ್. ಒಂದು ವೇಳೆ ರಿಜೆಕ್ಟ್ ಆದ್ರೆ ಸಿದ್ದರಾಮಯ್ಯಗೆ ಸಂಕಷ್ಟ ಎದುರಾಗಲಿದ್ದು, ರಾಜಕೀಯವಾಗಿ ಸಿದ್ದರಾಮಯ್ಯಗೆ ಸವಾಲಾಗಲಿದೆ. ಲೋಕಾಯುಕ್ತ ಬಿ ರಿಪೋರ್ಟ್ ಒಪ್ಪಿದ್ರೆ ಸಿಎಂ ಜೊತೆ ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಸೇರಿ ಎಲ್ಲರಿಗೂ ರಿಲೀಫ್ ಸಿಗಲಿದೆ. ಹಾಗೆ ಲೋಕಾಯುಕ್ತ ಬಿ ರಿಪೋರ್ಟ್ ತಿರಸ್ಕರಿಸಿದ್ರೆ ಇಡಿ ತನಿಖೆಗೆ ವೇಗ ಸಿಗಲಿದೆ. ಸಿಎಂ ಮತ್ತು ಇತರ ಆರೋಪಿತರಿಗೆ ಕಾನೂನು ಸಂಕಷ್ಟ ಎದುರಾಗಲಿದೆ. ಪಿಎಂಎಲ್ಎ ಕಾಯ್ದೆಯಡಿ ಇಡಿ ತನಿಖೆಗೆ ಬಲವಾದ ಆಧಾರ ಸಿಕ್ಕಂತಾಗಲಿದ್ದು, ರಾಜಕೀಯವಾಗಿ ಸಿಎಂ ವಿರುದ್ಧ ವಿಪಕ್ಷಗಳ ಒತ್ತಡ ಹೆಚ್ಚಾಗಲಿದೆ. ಮಂಜು ಆರ್ಯ ಜೊತೆ ಗಂಗಾಧರ್, News18, Bengaluru.